ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. So ಇವತ್ತು ಮಿಲೆಟ್ಸ್ ಬಿಸಿಬೇಳೆ ಬಾತ್ ಮಾಡೋದು ಹೇಗೆ ಅಂತ ಹೇಳಿ ನಾನು ತೋರಿಸ್ಕೊಡೋಕೆ ಬರ್ತಾಯಿದ್ದೀನಿ. ಸೊ ಬನ್ನಿ ನೋಡೋಣ ಏನೇನು ಬೇಕು ಅದಕ್ಕೆ ಅಂತ ಹೇಳಿ. ನಾನು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ ಒಂದು ಸ್ವಲ್ಪ, ಅದು ಆಲ್ರೆಡಿ ನೀರಲ್ಲಿ ನೆನೆಸಿ ಇಟ್ಟಿದ್ದೀನಿ. ಹಾಗೆ ಉಪ್ಪು, ಹಾಗೆ ಬಿಸಿಬೇಳೆಬಾತ್ ಪೌಡರ್, ಶೇಂಗಾ ಮತ್ತು ಸಾಸಿವೆ, ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಈರುಳ್ಳಿನೂ ತೊಗೊಂಡ್ಬಿಟ್ಟಿದ್ದೀನಿ. ಅದಾದಮೇಲೆ ನಾನು ತೊಗೊಂಡಿರೋದು ಬಟಾಣಿ, ರಾತ್ರಿಯೇ ನೆನೆಸಿಟ್ಟಿದ್ದೆ ಬಟಾಣಿನ. ಅದಾದಮೇಲೆ ಬೀನ್ಸ್, ಕ್ಯಾರೆಟ್ ಅದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ. ಹಾಗೆ ಇದು ಆಲೂಗೆಡ್ಡೆ, ಹಾಗೆ ಮಿಲೆಟ್ಸ್. ನೀವು ಮಿಲೆಟ್ಸ್ ಮತ್ತು ಬೇಳೆ ಹೇಗೆ ತೊಗೋಬೇಕು ಅಂತ ಹೇಳಿದರೆ, ನೀವು 1 ಕಪ್ ಮಿಲೆಟ್ ತೊಗೊಳ್ತೀರಾ ಅಂತಂದರೆ ಹಾಫ್ ಕಪ್ ಬೇಳೆ ತೊಗೋಬೇಕು, ತೊಗರಿಬೇಳೆ. ಹಾಗೆ ನಾನು ಪಲಾವ್ ಎಲೆ 2-3 ಲವಂಗ, ಹಾಗೆ ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ. ಸೊ ಬನ್ನಿ ನೋಡೋಣ ಇವಾಗ ಹೇಗೆ ಮಾಡೋದು ಅಂತೇಳಿ. ಈಗ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ನಾನು ನಮ್ಮನೇಲಿ ಯೂಸ್ ಮಾಡೋದು ಕೊಬ್ಬರೆಣ್ಣೆ ಆಲ್ಮೋಸ್ಟ್ ಆಲ್. ಸೊ ಅದೇ ಕೊಬ್ಬರೆಣ್ಣೆನ ಹಾಕಿ ನಾನು ಮಾಡ್ತಾಯಿದ್ದೀನಿ ಇವತ್ತು. ಕೊಬ್ಬರೆಣ್ಣೆ ಹಾಕಿದ್ದಾಯಿತು, ಅದು ಕಾದಿದ್ದು ಆಯಿತು. ಸೊ ಇವಾಗ ನಾನು ಪಲಾವ್ ಎಲೆ ಮತ್ತು ಸ್ಪೈಸಸ್ ಹಾಕ್ತಾಯಿದ್ದೀನಿ ಬಂದು, ಅಂದರೆ ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ. ಸೊ ಅದು ಹಾಕಿಬಿಟ್ಟು ನಾನು ಡೈರೆಕ್ಟ್ ಒಗ್ಗರಣೆಯಿಂದನೇ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ನಿಮಗೆ ಇಷ್ಟ ಆಗುತ್ತೆ ಆ ಥರ ಮಾಡ್ಕೋಬೋದು. ಕೆಲವರು ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ತೀರ, ಆ ಥರನಾದರೂ ಮಾಡ್ಕೋಬೋದು. ನಾನು ಡೈರೆಕ್ಟಾಗಿ ಒಂದೇ ಸತಿಗೆ ಎಲ್ಲದು ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಹಾಕಿದ್ದೀನಿ, ಸ್ಪೈಸಸ್ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ಏನು ಅಂದರೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವನ್ನ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಸಿಡಿಬೇಕು, ಆವಾಗ ಚೆನ್ನಾಗಿ ಸ್ಮೆಲ್ಲಾಗಲಿ ಏನೇ ಆಗಲಿ ಟೇಸ್ಟು ಚೆನ್ನಾಗಿ ಬರುತ್ತೆ ಸ್ವಲ್ಪ. ಸೊ ಹಾಗಾಗಿ ನಾನು ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹೇಗೆ ಇಷ್ಟ ಆಗುತ್ತೆ ಆ ಥರ. ಕೆಲವರು ತರಕಾರಿ ಬೇಳೆ ಎಲ್ಲ ಒಂದೇ ಸತಿಗೆ ಬೇಯಿಸ್ಕೊಂಬಿಟ್ಟು ಆಮೇಲೆ ನೀವು ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ತೀರ, ಆ ಥರ ಕೂಡ ಮಾಡ್ಕೋಬೋದು, ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಸೊ ಹೆಂಗೆ ಬೇಕಾದ್ರೂ ಮಾಡ್ಕೊಳ್ಳಿ. ಇವಾಗ ನಾನು ಸಾಸಿವೆ ಮತ್ತು ಶೇಂಗಾ ಹಾಕಿದ್ದೀನಿ. ಶೇಂಗಾನ ನೀವು ಎರಡು ರೀತಿ ಮಾಡ್ಕೋಬೋದು. ಒಂದು, ನಿಮಗೆ ಬೇಯಿಸೋಕ್ಕೆ ಇಷ್ಟ ಅಂತ ಅಂದರೆ ನೀವು ಡೈರೆಕ್ಟಾಗಿ ಬಾಯ್ಲಿಂಗಿಗೆ, ಅಂದರೆ ಇವಾಗ ನಾನು ಮಾಡ್ತೀನಲ್ಲ ಈ ಥರ ಮಾಡ್ಕೋಬೋದು. ಇಲ್ಲ ನಮಗೆ ಬೇಯಿಸಿರೋದು ತಿನ್ನೋಕ್ಕೆ ಇಷ್ಟ ಆಗಲ್ಲ, ಚಿತ್ರಾನ್ನದಲ್ಲೆಲ್ಲ ಸಿಗುತ್ತೆ ಅಲ್ಲ, ಆ ಥರ ಬೇಕು ಅಂತ ಹೇಳಿದರೆ ಫಸ್ಟು ಆಯಿಲ್ ಹಾಕ್ತಿದ್ದಂಗೆ ಆಯಿಲ್ ಕಾದಾಗಲೇ ನೀವು ಒಂದು ಸ್ವಲ್ಪ ಶೇಂಗಾ ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಬಿಟ್ಟು ಆಮೇಲೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಅಂದರೆ ಎಲ್ಲ ಆಯಿತು ಅಂತಂದಾಗ ಫೈನಲ್ ಟಚ್ ಅಂತೀವಲ್ಲ, ಆ ಟೈಮಲ್ಲೂ ಹಾಕ್ಕೋಬೋದು. ಆವಾಗಲೂ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ನಿಮಗೆ ಇದು ಅನಿಸಲ್ಲ, ಅಂದರೆ ಸಾಫ್ಟ್ನೆಸ್ ಅಂತ ಏನೂ ಅನಿಸಲ್ಲ, ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗುತ್ತೆ ನಿಮಗೆ ಅವಾಗ ತಿನ್ನೋದಕ್ಕೆ. ಆಮೇಲೆ ನಾನು ಇಲ್ಲಿ ಇದನ್ನು ತೊಗೊಳ್ತಿದ್ದೀನಿ, ಒಣಮೆಣ್ಸಿನ್ಕಾಯಿ. ಯಾವುದಾದ್ರೂ ಒಣಮೆಣ್ಸಿನ್ಕಾಯಿ, ನಾನು ಅದು ಇದು ಅಂತ ಯಾವುದು ಸಜೆಸ್ಟ್ ಮಾಡೋದಿಲ್ಲ. ನಿಮಗೆ ಯಾವುದಿರುತ್ತೆ ಮನೆಯಲ್ಲಿ ಅದೇ ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೋದು ಇದನ್ನ. ನಾನು ಜಾಸ್ತಿ ಒಣಮೆಣ್ಸಿನ್ಕಾಯಿ ತೊಗೊಳ್ತಿಲ್ಲ, ಜಸ್ಟ್ ರುಚಿಗೆ ಅಂತ ಹೇಳಿ ಒಂದು 4 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಯಾಕೆ ಅಂದರೆ ಅಲ್ಲಿ ಬಿಸಿಬೇಳೆಬಾತ್ ಪೌಡರಲ್ಲಿ ಆಲ್ರೆಡಿ ಸ್ವಲ್ಪ ಖಾರ ಇರುತ್ತೆ. ಸೊ ಆ ಖಾರ ಈ ಖಾರ ಎಲ್ಲ ಜಾಸ್ತಿ ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ನೋಡಿ ಒಣಮೆಣ್ಸಿನ್ಕಾಯಿ ತೊಗೊಳ್ತೀನಿ ನಾನು. ಅದಾದಮೇಲೆ ನಾನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿನೂ ಅಷ್ಟೇ, ನೀವು ಹೇಗೆ ನಿಮಗೆ ಕಟ್ ಮಾಡ್ಕೋಬೇಕು ಆ ಥರ ಮಾಡಿಕೊಂಡು ನೀವು ಅದನ್ನು ಎಷ್ಟು ಬೇಕು, ನಾನಿಲ್ಲಿ ಒಂದು 1 ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ. ನಮ್ಮ ಮನೇಲಿ ಇರೋದು 3 ಜನ ನಾವು. ಸೊ ಹಾಗಾಗಿ ಒಂದು ಈರುಳ್ಳಿ ಹಾಕ್ಬಿಟ್ಟು ನಾನು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವತ್ತೂ ನಿಮಗೆ ಪ್ರತಿ ವ್ಲಾಗಲ್ಲೂ ಅಥವಾ ಪ್ರತಿ ವೀಡಿಯೋಸಲ್ಲೂ ಹೇಳಿದ್ದೀನಿ ನಾನು ನಿಮಗೆ, ನಾನು ಈರುಳ್ಳಿ ಯಾವತ್ತೂ ಫ್ರೈ ಮಾಡಬೇಕಾದ್ರೆ ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ ಅಂತ ಹೇಳಿ. ಏನಕ್ಕೆ ಅಂದರೆ ಒಂದು ಸ್ವಲ್ಪ ಬೇಗ ಅದು ಬಾಯ್ಲ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಬೇಗ ಇದು ಮಾಡೋದು. ಆಮೇಲೆ ನೀವು ಉಪ್ಪು ಹಾಕಿ ಒಂದ್ಸರಿ ಟೆಸ್ಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಉಪ್ಪು ಹಾಕಿದಾಗ ಬೇಗ ಅದು ಲೇಯರ್ಸ್ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಉಪ್ಪು ಹಾಕಿದಾಗ, ಉಪ್ಪು ಹಾಕ್ದಲ್ಲೇ ಇದ್ದಾಗ ತುಂಬ ಹೊತ್ತಾದರೂ ಲೇಯರ್ಸ್ ಬಿಟ್ಕೊಳ್ಳಲ್ಲ ಅದು. ಸೊ ಆ ಕಾರಣಕ್ಕೂ ಬೇಗ ಬೇಗ ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ. ಆವಾಗ ಅದು ಟೇಸ್ಟು ಮತ್ತು ಚೆನ್ನಾಗಿ ಈರುಳ್ಳಿಗೆಲ್ಲ ಚೆನ್ನಾಗಿ ಉಪ್ಪು ಕೂಡ ಹಿಡ್ದಿರುತ್ತೆ, ತಿನ್ಬೇಕಾದ್ರೆ ಅದು ಕೂಡ ಟೇಸ್ಟ್ ಚೆನ್ನಾಗಿ ಅಂತ ಅನ್ನಿಸ್ತಾ ಇರುತ್ತೆ. ಆ ಕಾರಣಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ ಬೇಗನೆ. ಅದಾದಮೇಲೆ ನೆಕ್ಸ್ಟು ನಾನು ಟೊಮೊಟೊ ಹಾಕ್ತಾಯಿದ್ದೀನಿ ಇವಾಗ. ಟೊಮೊಟೊನೂ ಅಷ್ಟೇ, ನೀವು ಹುಣಸೆ ಹುಳಿನೂ ಹಾಕ್ಕೊಳ್ಳೋದ್ರಿಂದ ಹುಳಿ ಟೊಮೊಟೊ ಇತ್ತು ಅಂದರೆ ನೋಡಿ ಸ್ವಲ್ಪ ಇದರಲ್ಲಿ ಹಾಕ್ಕೋಬೇಕು. ಅಂದರೆ ಹಾಫ್ ಟೊಮೊಟೊ ಅಥವಾ 1 ಟೊಮೊಟೊ. ಟೊಮೊಟೊ ಹುಳಿ ಇಲ್ಲ ನಾಟಿ ಟೊಮೊಟೊ ಅಂತ ಹೇಳಿದ್ರೆ ಹೈಬ್ರಿಡ್ ಈ ಥರದ್ದು ಆ ಥರ ಅಂದರೆ ಆ ಥರ ಇದ್ದಾಗ ನೀವು ಸ್ವಲ್ಪ ನೋಡಿ ಮಾಡಿ ಹಾಕ್ಕೊಳ್ಳಿ, ಒಂದೇ ಹಾಕ್ಕೊಬಿಡಿ, ಇಲ್ದಿದ್ರೆ ಒಂದು ಹಾಫ್ ಹಾಕ್ಕೊಳ್ಳಿ ಹುಳಿ ಟೊಮೊಟೊ ಏನಾದರೂ ಇತ್ತು ಅಂದಾಗ. ಈಗ ನಾನು ಎಲ್ಲ ರೀತಿ ತರಕಾರಿಗಳನ್ನೂ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿಲೂ ಅಷ್ಟೇ, ನಾನಿಲ್ಲಿ ಬರೀ ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಬಟಾಣಿ ಇಷ್ಟೇ ತೊಗೊಂಡಿದ್ದೀನಿ ಅಂತ ನೀವು ಅದೇ ತೊಗೋಬೇಕು ಅನ್ನೋ ರೂಲ್ಸ್ ಏನಿಲ್ಲ. ಸೊ ನಿಮಗೆ ಬೇರೆ ರೀತಿ ತರಕಾರಿನೂ ಏನಾದರೂ ನಿಮಗಿಷ್ಟ ಆಗೋದಿದ್ರೆ, ಕೆಲವರು ಬ್ರೊಕೊಲಿ ತಿಂತಾರೆ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು ನೀವಿಲ್ಲಿ. ಅದಾದಮೇಲೆ ಕೆಲವರು ಪನ್ನೀರ್ ಬೇಕು ಅನ್ನೋರು ಪನ್ನೀರ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಆ ಥರ ಎಲ್ಲ ತರಕಾರಿಗಳನ್ನೂ ಹಾಕಿ ಅದ್ರ ಜೊತೆಗೇ ನೀವು ಮಿಲೆಟ್ಸ್ನು ಕೂಡ ಮತ್ತು ಇದು ಏನು ಬೇಳೆ ಕೂಡ ಎರಡೂ ಹಾಕ್ಕೊಳ್ಳಿ. ಅದು ಹಾಕ್ಕೊಂಡು ನಾನು ಬಟಾಣಿ ಎಲ್ಲ ಹಾಕ್ಕೊಂಡಿದ್ದೀನಿ ಇವಾಗ. ಸೊ ಇದಿಷ್ಟು ಹಾಕ್ಕೊಂಡು ನಾನು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಆಗಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಅನ್ನದಕ್ಕೂ ಮಿಲೆಟ್ಸಿಗೂ ತುಂಬ ವ್ಯತ್ಯಾಸ ಇದೆ. ಸ್ಟಾರ್ಟಿಂಗ್ ಯಾರಿಗೂ ಮಿಲೆಟ್ಸ್ ತಿನ್ಬೇಕಾದ್ರೆ ಇಷ್ಟ ಆಗೋದಿಲ್ಲ, ಅಯ್ಯೋ ಇದೇನು ಚೆನ್ನಾಗೇ ಇಲ್ಲ ಅನ್ನೋ ಥರ ಬರುತ್ತೆ ಎಕ್ಸ್ಪ್ರೆಷನ್ಸ್. ಬಟ್ ಅದು ಮಾಡ್ತಾ ಮಾಡ್ತಾ ತಿಂತಾ ತಿಂತಾ ಆ್ಯಕ್ಚುಲಿ ನೀವು ಅನ್ನನೇ ಬೇಡ ಅನ್ನೋ ಥರ ಅನಿಸುತ್ತೆ. ಅನ್ನದ್ದು ಬಿಸಿಬೇಳೆಬಾತ್ಗಿಂತ ಇದೇ ಚೆನ್ನಾಗಿದೆ ಅನ್ನೋ ಥರ ಬಂದುಬಿಡುತ್ತೆ. ಆಲ್ಮೋಸ್ಟ್ ಆಲ್ ನಾನು ಈ ಒಂದು 3 to 4 ಮಂತ್ಸಿಂದ ಮಾಡ್ತಾಯಿದ್ದೀನಿ ಮಿಲೆಟ್ಸ್ದೆ. ಬಟ್ ನಮ್ಮನೇಲಿ ಮಿಲೆಟ್ಸ್ ತರೋಕೆ ಸ್ಟಾರ್ಟ್ ಮಾಡಿದಾಗಿಂದ ನಾವು ಅದ್ರದ್ದು ಬಿಸಿಬೇಳೆಬಾತ್ ಮಾಡೋಕೆ ಹಿಡ್ದಾಗಿಂದ ನಾನು ಇವತ್ತಿನವರೆಗೂ ರೈಸಲ್ಲಿ ಯಾವತ್ತೂ ಬಿಸಿಬೇಳೆಬಾತ್ ಮಾಡೇ ಇಲ್ಲ. ನಾನು ಡೈರೆಕ್ಟ್ ಮಿಲೆಟ್ಸಲ್ಲೇ ಮಾಡೋದು ಆಲ್ಮೋಸ್ಟ್ ಆಲ್. Because ಇದೇ ಚೆನ್ನಾಗಿದೆ ಅಂತ ಅನಿಸುತ್ತೆ, ಇದೇ ಟೇಸ್ಟ್ ಚೆಂದ ಇದೆ ಅಂತ ಅನಿಸುತ್ತೆ, ಆ್ಯಂಡ್ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಸೊ ಆ ಕಾರಣಕ್ಕೆ ಈಗ ನೀರು ಅಷ್ಟೇ, ನಾನು ಎಷ್ಟು ನಿಮಗೆ ಅಂದಾಜು ಮೇಲೆ ನಾನು ಹಾಕ್ಕೊಂಡಿದ್ದೀನಿ, ಒಂದು 3 ಕಪ್ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು, 3 ಲೋಟ ಅಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೂ ಅಷ್ಟೇ ಎಷ್ಟು ಬೇಕೋ ಅಷ್ಟು ನೋಡಿ. ಬಟ್ ತುಂಬ ನೀರು ಹಾಕ್ಕೊಂಡು ಅದನ್ನು ನೀರು ನೀರು ಥರ ಮಾಡಿಕೊಂಡ್ರೆ ಅದು ಮತ್ತೆ ಗಟ್ಟಿ ಆಗೋಕ್ಕೆ ತುಂಬ ಕಷ್ಟ ಆಗುತ್ತೆ, ಅದು ಆಗೋದು ಇಲ್ಲ ಸಡನ್ನಾಗಿ. ಸೊ ಆ ಕಾರಣಕ್ಕೆ ಸ್ವಲ್ಪ ನೀರು ಕಮ್ಮಿನೇ ಹಾಕ್ಕೊಳ್ಳಿ ಬೇಕು ಅಂದಾಗ. ಆಮೇಲೆ ಬೇಕಾದರೆ ನೀವು ವಿಷಿಲ್ಸ್ ಎಲ್ಲ ಆದಮೇಲೆ ಮತ್ತೆ ನೀರು ಆ್ಯಡ್ ಆನ್ ಮಾಡ್ಕೋಬೋದು ನೀವಲ್ಲಿ, ಆ ಕಾರಣಕ್ಕೆ ನೋಡಿ ಹಾಕ್ಕೊಳ್ಳಿ. ಸೊ ಈಗ ನಾನು ವಿಷಿಲ್ ಹಾಕೋಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೆ ನಾನು ಆವಾಗಲೇ. ಸೊ ಇವಾಗಲೂ ಅಷ್ಟೇ ವಿಷಿಲ್ ಆಗೋಕ್ಕೆ ಬಿಡ್ತಾಯಿದ್ದೀನಿ.
ಮ್ಯಾಕ್ಸಿಮಮ್ ಒಂದು 5 ವಿಷಿಲ್ ಮಾಡಿಸ್ತೀನಿ ನಾನು ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ. ಸೊ ಈಗ 5 ವಿಷಿಲ್ ಆಗಿದೆ. ಇವಾಗ ಓಪನ್ ಮಾಡೋಣ, ಹೇಗಾಗಿದೆ ನೋಡೋಣ ಬನ್ನಿ. ಸೊ ಈಗ ಆಲ್ರೆಡಿ ಮಿಲೆಟ್ಸ್ ಎಲ್ಲ ಬಾಯ್ಲ್ ಆಗಿದೆ, ಚೆನ್ನಾಗಾಗಿದೆ, ಕರೆಕ್ಟಾಗಿ ಬಂದಿದೆ ಅದು ಆ್ಯಕ್ಚುಲಿ. ಈಗ ನಿಮಗೆ ಮಿಲೆಟ್ಸ್ ಎಲ್ಲ ಮೇಲೆ ಬಂದುಬಿಡುತ್ತೆ, ಬೇಳೆ ಎಲ್ಲ ಸ್ವಲ್ಪ ಕೆಳಗೆ ಹೋಗ್ಬಿಡುತ್ತೆ. ನಿಮಗೆ ಅದು ಮಿಕ್ಸ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಬೇಳೆ ಕೆಳಗಿದೆ ಮಿಲೆಟ್ಸ್ ಮೇಲಿದೆ ಅಂತ ಹೇಳಿ. ಆಮೇಲೆ ಅನ್ನ ನಿಮಗೆ ಅಕ್ಕಿ ಮೇಲೆ ಡಿಪೆಂಡ್ಸ್ ಆಗುತ್ತೆ, ಕೆಲವು ಬೇಯೋದಿಲ್ಲ ಬೇಗ, ಬಟ್ ತರಕಾರಿ ಎಲ್ಲ ಬೆಂದೋಗ್ಬಿಡುತ್ತೆ, ಅನ್ನ ಬೆಂದಿರೋದಿಲ್ಲ, ಆ ಥರ ಆಗುತ್ತೆ. ಸೊ ಆ ಟೈಮಲ್ಲಿ ಮಾಡ್ಬೇಕಾದ್ರೆ ಕೆಲವ್ರು ಏನು ಮಾಡ್ತಾರೆ, ಸಪ್ರೇಟಾಗಿ ಬೇಯಿಸ್ಕೊಳ್ತಾರೆ. ಸೊ ಇದು ಬೆಸ್ಟು, ಒಂದೇ ಇದರಲ್ಲಿ ಒಂದೇ ಸತಿಗೆ ಒಂದು ವಿಷಿಲ್, 5 ವಿಷಿಲ್ ಮಾಡಿಸ್ಕೊಂಬಿಟ್ವಿ ಅಂದರೆ ಮತ್ತೆ ಬೇಯಿಸ್ಕೋಬೇಕು, ಮತ್ತೆ ಮಾಡಬೇಕು, ಆ ಥರ ರಿಸ್ಕ್ ಇರೋದಿಲ್ಲ, ತುಂಬ ಚೆನ್ನಾಗಾಗತ್ತೆ. ನೋಡಿ ಈಗ ನಾನು ಆ ಪಾತ್ರೆಯಿಂದ, ಕುಕ್ಕರಿಂದ ತೆಗೆದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ಸೊ ಶಿಫ್ಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಅಲ್ದು ಪಾತ್ರದಲ್ಲಿ ಅಂಟ್ಕೊಂಡಿರೋದಕ್ಕೆಲ್ಲ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಅದೇ ನೀರು ಸಾಕಾಯಿತು ನನಗೆ, ನಂಗೆ ನೆಕ್ಸ್ಟ್ ಮತ್ತೆ ನೀರು ಆ್ಯಡ್ ಆನ್ ಮಾಡಿಲ್ಲ ನಾನು. ಸೊ ಅಷ್ಟೇ ಕನ್ಸಿಸ್ಟೆನ್ಸಿ ಸರಿ ಇದೆ. ಈಗ ನಾನು ಬಿಸಿಬೇಳೆಬಾತ್ ಪೌಡರ್ ಹಾಕ್ತಾಯಿದ್ದೀನಿ. 2 ಸ್ಪೂನಷ್ಟು ನಾನು ಪೌಡರ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಆನ್ ಮಾಡಿಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಗಂಟಿಲ್ದಂಗೆ. ಏನಕ್ಕೆ ಅಂದರೆ ಪೌಡರ್ ಹಾಗೆ ಹಾಕ್ಬೋದು, ಬಟ್ ಹಾಗೆ ಹಾಕಿದರೆ ಏನಾಗುತ್ತೆ ಅಂದರೆ ಗಂಟು ಗಂಟಾಗುತ್ತೆ, ಆ ಬಿಸಿ ಇರುತ್ತೆ ಅಲ್ಲ, ಸೊ ಆ ಬಿಸಿಗೆ ಗಂಟಾಗ್ಬಿಡುತ್ತೆ. ಸೊ ಅದು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಅದ್ರ ಜೊತೆಗೆ ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡು ನಾವು ಆಮೇಲೆ ನೀವು ಅದರಿಂದ ಹಾಕೋದ್ರಿಂದ ಅದು ಚೆನ್ನಾಗಿ ಬೇರೆ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ಆ್ಯಂಡ್ then ಯಾವುದೇ ರೀತಿ ಗಂಟು ಬರೋದಿಲ್ಲ. ಬರೀ ಬಿಸಿಬೇಳೆಬಾತ್ ಅಂತಲ್ಲ, ನೀವು ಏನೇ ಒಂದಕ್ಕೂ ಸಾಂಬಾರಿಗೆ ಆಗಲಿ ಎಲ್ಲಿಗೆ ನೀವು ಆಮೇಲೆ ಅಂದರೆ ಒಲೆ ಮೇಲೆ ಇಟ್ಟಾಗ ನೀವು ಮಿಕ್ಸ್ ಮಾಡೋಕ್ಕೆ ಹೋಗ್ತೀರಾ ಅಂದಾಗ, ಬಿಸಿ ಇದ್ದಾಗ ನೀವು ಮಿಕ್ಸ್ ಮಾಡೋಕ್ಕೆ ಅಥವಾ ಹಾಕ್ತೀರಾ ಪೌಡರ್ ಅಂದಾಗ ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಒಂದು ಸತಿ ಮನೆಯಲ್ಲಿ. ಸೊ ಇವಾಗ ನಾನು ಅದನ್ನು ಪೌಡರ್ನ ಹಾಕ್ಕೊಂಡಿದ್ದೀನಿ. ಬಿಸಿಬೇಳೆಬಾತ್ ಇದು ಹೋಮ್ ಮೇಡ್ ಪೌಡರು, ನಾನು ಯಾವುದೇ ರೀತಿ ಅಂಗಡಿಯಿಂದ ತಂದಿರೋದು ಮಾಡಿಲ್ಲ ನಾನಿಲ್ಲಿ, ಇದು ಹೋಮ್ ಮೇಡ್ದು ಪೌಡರ್ ಬಂದುಬಿಟ್ಟು. ಸೊ ಹಾಗಾಗಿ ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಏಕೆಂದರೆ ಇನ್ನೆಲ್ಲ ಹಾಕಾಗಿದೆ, ಇದು ಫೈನಲ್ ಆ್ಯಕ್ಚುಲಿ. ಸೊ ಇನ್ನೆಲ್ಲ ಹಾಕಿರೋದು ನಾನು ಏನೇನು ತೋರಿಸಿದ್ದೀನಿ ಎಲ್ಲ ಹಾಕಿದ್ದೀವಿ ಬಂದುಬಿಟ್ಟು. ಸೊ ಈಗ ಚೆಂದ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡಬೇಕು, because ಅದು ಮಸಾಲ ಅಂದರೆ ಪೌಡರ್ ಇವಾಗ ಏನು ಹಾಕಿದ್ದೀವಲ್ಲ ಅದು ಸ್ವಲ್ಪ ಎಲ್ಲದಕ್ಕೂ ಸೇರ್ಕೋಬೇಕಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಕುದಿಯೋಕೆ ಬಿಡಬೇಕು. ಅದು ಕುದ್ದ ಆಗ್ತಾ ಇದ್ದಂಗೆ ನಿಮಗೆ ನೆಕ್ಸ್ಟ್ ಲೆವೆಲ್ಗೆ ಏನು ಮಾಡಬೇಕು ಅಂತಲೂ ಹೇಳ್ತೀನಿ ನಾನಿವಾಗ. ನೀವು ಯಾರ್ಯಾರು ಈ ಥರ ಮಾಡಬೇಕು ಅಂತ ಅಂದ್ಕೊತಿದ್ದೀರೋ ಅಥವಾ ಮಿಲೆಟ್ಸ್ ಟ್ರೈ ಮಾಡಿಲ್ಲ ಅಂತ ಅಂದ್ಕೊತಿದ್ದೀರೋ ಅವರು ದಯವಿಟ್ಟು ಒಂದು ಸತಿ ಟ್ರೈ ಮಾಡಿ. ಒಂದು ಸತಿ ನಾನು ಈಗಲೇ ಹೇಳ್ತಾ ಇದ್ದೀನಿ, ಒಂದು ಸತಿಗೆ ಯಾರಿಗೂ ಇಷ್ಟ ಆಗಲ್ಲ, ಒಂದು 2-3 ಸತಿ ಟ್ರೈ ಮಾಡಿ ಆಮೇಲೆ ಇಷ್ಟ ಆಗತ್ತೆ. ಸೊ ಈಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, because ನಾನು ಆವಾಗ ತರಕಾರಿ ಬೇಯಬೇಕಾದ್ರೆ ಅವಾಗ ಸ್ವಲ್ಪ ಹಾಕಿದ್ದವಳು, ಮತ್ತು ಇವಾಗ ಹಾಕ್ತಿದ್ದೀನಿ. ಅಂದರೆ ಈಗ ಟೇಸ್ಟ್ ನೋಡ್ಕೊಂಡು ನಾನು ಉಪ್ಪು ಹಾಕ್ತಾಯಿದ್ದೀನಿ. ಟೇಸ್ಟ್ ನೋಡಿ ಉಪ್ಪು ಹಾಕಿ, ನೀವು ಟೇಸ್ಟ್ ನೋಡ್ದಲ್ಲೇ ಹಾಗೆ ಬ್ಲೈಂಡಾಗಿ ಉಪ್ಪು ಹಾಕಕ್ಕೆ ಹೋಗ್ಬಿಡಿ, ಉಪ್ಪು ಜಾಸ್ತಿ ಆಗಿಬಿಡುತ್ತೆ ಆಮೇಲೆ. ಸೊ ಈಗ ನಾನು ಟೇಸ್ಟ್ ನೋಡಿ ಉಪ್ಪು ಹಾಕಿ ಸ್ವಲ್ಪ ನಾನು ಕಲ್ಲುಪ್ಪು ಯೂಸ್ ಮಾಡೋದು ಆ್ಯಕ್ಚುಲಿ ಯಾವಾಗ್ಲೂ. ಸೊ ಇವತ್ತು ವೀಡಿಯೋಗೋಸ್ಕರ ಪುಡಿ ಉಪ್ಪು ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ಸೊ ಇದು ಈಗ ಚೆಂದಾಗಿ ಎಲ್ಲ ಕುದೀಲಿ, ಕುದ್ಬಿಟ್ಟು ಎಲ್ಲ ಎಲ್ಲ ಅದು ಮಿಕ್ಸ್ ಆಗಲಿ ಬಂದುಬಿಟ್ಟು ಅಷ್ಟೊತ್ತಿಗೆ ನಾವು ನೆಕ್ಸ್ಟ್ ಸರ್ವಿಂಗ್ ಮಾಡೋದಕ್ಕೆ ಆಗಲಿ ಅಥವಾ ಅಷ್ಟೊತ್ತಿಗೆ ನಾನಲ್ಲಿ ಹುಣ್ಸೆಹಣ್ಣು ಇಟ್ಟಿದ್ದೆ. ಸೊ ಅದನ್ನು ಸ್ವಲ್ಪ ಎಲ್ಲ ರಸ ತೆಕ್ಕೊಳ್ಳೋಣ. ಈಗ ನೋಡಿ, ಹುಣ್ಸೆಹಣ್ಣೆಲ್ಲ ರಸ ತೆಗೆದಿಟ್ಟಿದ್ದೀನಿ ನಾನು, ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ನೀವು ಗ್ಯಾಸ್ನ ಆಫ್ ಮಾಡಾದರೂ ಹುಣ್ಸೆಹಣ್ಣು ರಸ ಹಾಕ್ಬೋದು, ಗ್ಯಾಸ್ ಆನಲ್ಲಿ ಇದ್ದಾಗಲಾದರೂ ನೀವು ಹುಣ್ಸೆಹಣ್ಣು ರಸ ಹಾಕ್ಬೋದು. ಅದು ಡಿಪೆಂಡ್ಸ್ ಅಪಾನ್ ಯುವರ್ಸ್. ಅದು ಯಾವುದೇ ರೀತಿ ಚೇಂಜಸ್ ಅಂದರೆ ಚೇಂಜಸ್ ನಿಮ್ಮಲ್ಲಿ ಹೇಗೆ ನಿಮಗೆ ಕಂಫರ್ಟಬಲ್ ಇರುತ್ತೆ ಆ ಥರ ಮಾಡ್ಕೊಳ್ಳಿ ಅಷ್ಟೇ. ಇದು ಫೈನಲ್ ಟಚ್. ಆ್ಯಕ್ಚುಲಿ ಹುಣ್ಸೆಹಣ್ಣು ಹಾಕಿದ್ರೆ ಮುಗೀತು, ಇನ್ನೇನೂ ಹಾಕೋ ನೆಸೆಸಿಟೀಸ್ ಇರೋದಿಲ್ಲ. ಈಗ ಇದು ಆಗಿದೆ ಬಂದು. ಸೊ ಈಗ ನೆಕ್ಸ್ಟು ಏನು ಮಾಡಬೇಕು ಅಂದರೆ, ಬಿಸಿ ಬಿಸಿ ಇದ್ದಂಗೆ ತಿನ್ನಬೇಕು ಬಿಸಿಬೇಳೆಬಾತು. ತಣ್ಣಗಾದರೆ ಅದು ಚೆನ್ನಾಗೂ ಇರಲ್ಲ. ಆ ಹೆಸರಲ್ಲೇ ಇದೆ ಬಿಸಿ ಬಿಸಿ ಬೇಳೆಬಾತ್ ಅನ್ನೋ ಥರ. ಸೊ ಬಿಸಿ ಬಿಸಿ ಇದ್ದಂಗೆ ಬಿಸಿಬೇಳೆಬಾತ್ ತಿನ್ನಬೇಕು. ಸೊ ಈಗ ನಾನು ಸರ್ವಿಂಗ್ ಮಾಡ್ತಾಯಿದ್ದೀನಿ, ಬನ್ನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಆಲ್ರೆಡಿ ನಿಮಗೆ ತರಕಾರಿ ಕೂಡ ಬೆಂದಿರುತ್ತೆ, ಸೊ ಮಿಲೆಟ್ಸ್ ಕೂಡ ಇರುತ್ತೆ. ನೀವು ತರಕಾರಿ ತಿಂತಿದ್ದೀರೋ ಮಿಲೆಟ್ಸ್ ತಿಂತಿದ್ದೀರೋ ಅದು ನಿಮಗೆ ತಿನ್ನಬೇಕಾದ್ರೆ ಗೊತ್ತಾಗತ್ತೆ ಬಂದು. ಸೊ ಅನ್ನದಲ್ಲಿ ತಿಂದಾಗೆಲ್ಲ ಕೆಲವ್ರ ಮನೇಲಿ ಹೇಳ್ತಾರೆ ಅನ್ನ ಸಾಂಬಾರು ಅಂತ ಹೇಳ್ತಾರೆ ಬಿಸಿಬೇಳೆಬಾತಿಗೆ. ಬಟ್ ನಿಮಗೆ ಇದು ಆ ಥರ ಅನಿಸಲ್ಲ, ಇದೆ ಬೇರೆ ಥರನೇ ಡಿಶ್ ಅಂತ ಅನಿಸುತ್ತೆ. ಸೊ ಅದ್ರ ಮೇಲ್ಗಡೆಗೆ ಬಿಸಿ ಬಿಸಿ ಇದ್ದಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬೂಂದಿ ಖಾರ ಹಾಕ್ಕೊಂಡು ಮೇಲ್ಗಡೆ ಅದನ್ನು ತಿಂತಾಯಿದ್ರೆ ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಬಿಸಿಬೇಳೆಬಾತು ಯಾರು ತಿಂದಿದ್ದವರು ತಿಂತಾರೆ. ಆ್ಯಕ್ಚುಲಿ ಟ್ರೈ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ ಹೇಳಿ ಮಿಲೆಟ್ಸ್ದು. ಆ್ಯಂಡ್ then very easy ಮಿಲೆಟ್ಸ್ದು ಮಾಡೋದಕ್ಕೆ, ತುಂಬ ಕಷ್ಟ ಏನಿಲ್ಲ. ಆ್ಯಕ್ಚುಲಿ ಮಿಲೆಟ್ಸ್ ಬಂದುಬಿಟ್ಟು ಹೆಲ್ತಿಗೂ ತುಂಬ ಒಳ್ಳೆಯದು. ನೀವು ಇದೇ ಥರ ಮಾಡ್ಕೊತೀನಿ. Thank you so much.